ನಮಸ್ತೆ ಎಲ್ರಿಗೂ, welcome back to my channel. ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಕೊಬ್ಬರಿ ಹಾಕಿದ ಕಡಬನ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಾವಿವತ್ತು ಶೇರ್ ಮಾಡತ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಇದನ್ನು ಮಾಡೋದಕ್ಕೆ ನಾ ಇಲ್ಲಿ ಒಂದು ತೆಂಗಿನಕಾಯಿನ ತೊಗೊಂಡೀನಿ. ನಾವು ಈ ಕೊಬ್ಬರಿನ ತುರಿದು ಮಾಡ್ಬೋದು, ಇಲ್ಲ ಅಂತಂದ್ರೆ ಮಿಕ್ಸರ್ಗೆ ಹಾಕಿ ಅದನ್ನು ಸಣ್ಣಗೆ ನಾವು ಮಿಕ್ಸಿ ಮಾಡಿ ಕೂಡ ಯೂಸ್ ಮಾಡ್ಬೋದು. ಕೊಬ್ಬರಿನ ನೀಟಾಗಿ ಬಿಡಿಸಿ ಇದನ್ನು ಒಂದೆರಡು ಸತಿ ತೊಳೆದು ಅದಾದಮೇಲೆ ಸಣ್ಣದಾಗಿ ಇದನ್ನು ಕಟ್ ಮಾಡ್ಕೋಬೇಕು. ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ನೀರು ಹಾಕ್ದೇ ಇದನ್ನು ಸ್ಮೂತಾಗಿ ನಾವು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಟು ಇವಾಗ ಇದಕ್ಕೆ ಬೆಲ್ಲ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ನೀವು ಇದಕ್ಕೆ ಪೌಡರ್ ಆಗಿರುವಂಥ ಬೆಲ್ಲನ ಕೂಡ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಈ ರೀತಿ ಬೆಲ್ಲನ ಯೂಸ್ ಮಾಡತ್ತೀನಿ. ಇದನ್ನು ನಾವು ಮೊದಲು ತುರ್ಕೋಬೇಕು. ಬೆಲ್ಲನ ನಿಮ್ಮ ಸ್ವೀಟ್ಗೆ ತಕ್ಕಂತೆ ನೀವು ಎಷ್ಟು ಸ್ವೀಟ್ ತಿಂತೀರಿ ಅದ್ರ ಮ್ಯಾಗ ತೊಗೋಬೋದು. ಕೊಬ್ಬರಿ ಮತ್ತು ಬೆಲ್ಲನ ಎರಡೂ ನಾವು ಸ್ವಲ್ಪ ತುಪ್ಪ ಹಾಕಿ ಬಿಸಿ ಮಾಡಿನೂ ಕೂಡ ಇದನ್ನು ನಾವು ಯೂಸ್ ಮಾಡ್ಬೋದು. ಬಟ್ ನಾನು ಇಲ್ಲಿ ಡೈರೆಕ್ಟಾಗಿ ಇದಕ್ಕೆ ತುರಿದಿರುವಂಥ ಬೆಲ್ಲನ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈಗ ತುರಿದಿರುವಂಥ ಬೆಲ್ಲದೊಳಗೆ ಇಷ್ಟು ಬೆಲ್ಲನ ನಾನು ತೆಗೆದಿಟ್ಕೊಳತ್ತೀನಿ. ಬೇಕು ಅಂತಂದ್ರೆ ಮಾತ್ರ ನಾವು ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡಿಕೊಂಡು ಈ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾವು ಕಡಾಯಿ ಒಳಗೂ ಕೂಡ ತುಪ್ಪ ಹಾಕಿ ಬಿಸಿ ಮಾಡಿ ಸ್ವಲ್ಪ ಗಟ್ಟಿಯಾಗೋ ತನಕನೂ ನಾವು ಇದನ್ನು ಬಿಸಿ ಮಾಡ್ಕೊಂಡು ಕೂಡ ನಾವು ಮಾಡ್ಬೋದು. ಬಟ್ ನಾ ಇಲ್ಲಿ ಡೈರೆಕ್ಟಾಗಿ ಹಿಂಗನ ಮಾಡತ್ತೀನಿ. ನೀವು ಆ ರೀತಿ ಬೇಕು ಅಂತಂದ್ರೆ ಆ ರೀತಿಯೂ ಕೂಡ ಮಾಡ್ಬೋದು. ಆ ರೀತಿ ಮಾಡೋದ್ರಿಂದ ನಾವು 1-2 ಡೇಸ್ ಇಟ್ಟರೂ ಕಡುಬ ಕೆಡೋದಿಲ್ಲ. ಬಟ್ ಈ ರೀತಿ ಮಾಡೋದಕ್ಕೂ ಆ ರೀತಿ ಮಾಡೋದಕ್ಕೂ ಸ್ವಲ್ಪ ಟೇಸ್ಟ್ ಒಳಗೆ ಡಿಫ್ರೆನ್ಸ್ ಇರ್ತೈತಿ. ಇನ್ನು ಇದನ್ನು ಮಿಕ್ಸ್ ಮಾಡ್ಕೊಳ್ಳುವಾಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ನಿ. ಇವಾಗ ಇದನ್ನು ಸೈಡ್ಗಿಟ್ಟು ಇದನ್ನು ಮಾಡ್ಕೊಳ್ಳೋದಕ್ಕೆ ಕಡ್ಬಿಗೆ ಅಂತೇಳಿ ನಾನು ಇಲ್ಲಿ 2 ಕಪ್ಪಷ್ಟು ಗೋಧಿ ಹಿಟ್ಟನ್ನ ತೊಗೊಳತ್ತೀನಿ. ಇದಕ್ಕೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಇದಕ್ಕೆ 1 ಸ್ಪೂನಷ್ಟು ಆಯಿಲ್ನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆದರೆ ಇದನ್ನು ನಾವು ಚಪಾತಿ ಹಿಟ್ಟಿಗಿನ್ನೂ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು. ಈಗ ನಾವು ಪೂರಿಗಾದರೂ ಮಾಡ್ತೀವಲ್ಲ ಆ ರೀತಿ ಇದನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು.
ಇವಾಗ ಈ ಹಿಟ್ಟನ್ನ ಒಂದು 10ರಿಂದ ಒಂದು 15 ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಈಗ ಒಂದು 10 ನಿಮಿಷ ಆದಮೇಲೆ ನಾವು ಇದನ್ನು ಹಿಟ್ಟನ್ನ ಚೆನ್ನಾಗಿ ಸ್ವಲ್ಪ ಮಿದ್ಕೊಂಡು ಸಣ್ಣ ಸಣ್ಣದಾಗೆ ನಾವು ಉಳ್ಳಿ ಮಾಡ್ಕೋಬೇಕು. ನಾವು ಕಡುಬು ಮಾಡೋದಕ್ಕೆ ಯಾವ ಸೈಜ್ ಬೇಕು ಅಷ್ಟು ಸಣ್ಣ ಸಣ್ಣದಾಗೆ ನಾವಿಲ್ಲಿ ಉಳ್ಳಿನ ಮಾಡಿಕೊಂಡು ಇದಕ್ಕೆ ಒಂದು ಉಳ್ಳಿ ತೊಗೊಂಡು ಇದಕ್ಕೆ ಸ್ವಲ್ಪ ಎಣ್ಣೆನ ಅಥವಾ ನೀವು ಇದಕ್ಕೆ ಹಿಟ್ಟು ಬೇಕಾದರೂ ಹಚ್ಬೋದು. ಇದಕ್ಕೆ ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡಿ ನಾವು ಪೂರಿಗೆ ಯಾವ ರೀತಿ ಲಟ್ಟಿಸ್ಕೋತೀವಿ ಇದಕ್ಕೂ ಅದೇ ರೀತಿ ಲಟ್ಟಿಸ್ಕೊಂಡು ಇದನ್ನು ಲಟ್ಟಿಸ್ಕೊಳ್ಳುವಾಗ ಸ್ವಲ್ಪ ಓವಲ್ ಶೇಪ್ ಒಳಗೆ ಲಟ್ಟಿಸ್ಕೋಬೇಕು. ಈ ಶೇಪ್ ಒಳಗೆ ಓವಲ್ ಶೇಪ್ ಒಳಗೆ ನಾವು ಲಟ್ಸೋದ್ರಿಂದ ನಾವು ನೀಟಾಗಿ ಸ್ಟಫಿಂಗ್ನ ಮಾಡ್ಬೋದು. ಇದನ್ನು ನೀವು ಬೇಕು ಅಂದರೆ ಬೇರೆ ಶೇಪ್ ಒಳಗೂ ಮಾಡ್ಕೋಬೋದು. ನಾವು ಮೋಮೋಸ್ ಮಾಡೋ ಶೇಪ್ ಆಗಿರ್ಬೋದು ಅಥವಾ ಮೋದಕ ಮಾಡೋ ಶೇಪ್ ಒಳಗೆ ಅದು ಆಗಿರ್ಬೋದು ಮಾಡ್ಕೋಬೋದು. ಈ ರೀತಿ ಎಲ್ಲಾನು ನೀಟಾಗಿ ಸ್ಟಫಿಂಗ್ ಮಾಡಿ ತೆಗೆದಿಟ್ಕೋಬೇಕು. ಅದಾದಮೇಲೆ ಇದನ್ನು ಬೇಯಿಸೋದಕ್ಕಂತ ಹೇಳಿ ನಾನು ಇಲ್ಲಿ ಮೊದಲು ನೀರನ್ನ ಕಾಯೋದಕ್ಕಂತ ಇಡಬೇಕು. ಅದಾದಮೇಲೆ ಒಂದು ಸ್ಟ್ರೈನರ್ ಒಳಗೆ ಸ್ವಲ್ಪ ಆಯಿಲ್ನ ಹಾಕಿ ಈ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಇವಾಗ ಅದಕ್ಕೆ ನಾವು ಆಲ್ರೆಡಿ ಸ್ಟಫ್ ಮಾಡಿ ಇಟ್ಕೊಂಡಿರುವಂಥ ಕಡುಬನ್ನ ಇಟ್ಟು ಇದನ್ನು ಅಟ್ಲೀಸ್ಟ್ ಒಂದು 10ರಿಂದ ಒಂದು 15 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ನಾವು ಇದನ್ನು ನೀಟಾಗಿ ಬೇಯಿಸ್ಕೋಬೇಕು. ಈಗ ಒಂದು 10 ನಿಮಿಷ ಆದಮೇಲೆ ಇದನ್ನು ತೆಗೆದು ಇದನ್ನು ಬೇಕು ಅಂತಂದ್ರೆ ಬಿಸಿ ಬಿಸಿ ಇರುವಾಗಲೇ ನಾವು ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ಭಾಳ ಟೇಸ್ಟಿಯಾಗೇ ಇರ್ತೈತಿ. ಇಲ್ಲ ಅಂತಂದರೆ ಇದನ್ನು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟು ಆಮೇಲಾದರೂ ತಿನ್ಬೋದು. ಇದನ್ನು ಇದೇ ಮೆಥಡ್ ಒಳಗೆ ಮಾಡಿದ್ರೆ ಇದು ಸ್ವಲ್ಪ ಜ್ಯೂಸಿಯಾಗೇ ಇರ್ತೈತಿ. ಈ ಒಂದು ಹೆಲ್ದಿ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿರಿ, ಅದು ಹೆಂಗೆ ಬಂತು ಅಂತ ಪ್ಲೀಸ್ ಕಮೆಂಟ್ ಮಾಡಿರಿ. ನೀವು ಕಮೆಂಟ್ ಮಾಡೋದ್ರಿಂದ ನನಗೂ ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗ್ತೈತಿ ಆ್ಯಂಡ್ ಅಷ್ಟು ಖುಷಿನೂ ಆಗ್ತೈತಿ. ಇಷ್ಟ ಆದರೂ ಕಮೆಂಟ್ ಮಾಡಿರಿ, ಇಷ್ಟ ಆಗದೆ ಇದ್ದರೂ ಕಮೆಂಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾ ಮಾಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತಿ. ಹೋಪ್ ಈ ಒಂದು ಟ್ರೆಡಿಷ್ನಲ್ ಹೆಲ್ದಿ ಟೇಸ್ಟಿ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೀನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thanks for watching and keep watching.